ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯ ಕಾಂಪೌಂಡ್ ಒಳಗಡೆ ಎತ್ತರ ತಗ್ಗುಗಳ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ಈ ಹಿಂದೆ ಒಬ್ಬರು ಕಾಮೆಂಟ್ ಮಾಡಿದರು, ಸರ್ ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಮನೆ ಹತ್ರ ಯಾವ ಕಡೆ ಎತ್ತರ ಇರಬೇಕು, ಯಾವ ಕಡೆ ತಗ್ಗಿರಬೇಕು, ಅದನ್ನು ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಬರೀ ರಿಪ್ಲೈ ಮಾಡಿ ತಿಳಿಸಿದ್ರೆ ಅದು ಒಬ್ಬರಿಗೆ ಯೂಸ್ ಆಗುತ್ತೆ. ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಮತ್ತು ಇದರ ಉಪಯುಕ್ತ ಎಲ್ಲರಿಗೂ ಆಗಲಿ ಅನ್ನೋ ಉದ್ದೇಶದಿಂದ ಈ ದಿನ ಕಾಂಪೌಂಡ್ ಒಳಗಡೆ ಯಾವ ಕಡೆ ಎತ್ತರ ಇರಬೇಕು, ಯಾವ ಕಡೆ ತಗ್ಗಿರಬೇಕು, ಫ್ಲೋರಿಂಗ್ ಲೆವೆಲ್ ಅನ್ನೋದನ್ನು ವಾಸ್ತು ವಿಚಾರ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಇದೇ ರೀತಿ ವಾಸ್ತು ವಿಚಾರಗಳನ್ನ ನಿಮ್ಮ ಸ್ನೇಹಿತರು, ಬಂಧು ಬಳಗಕ್ಕೂ ಶೇರ್ ಮಾಡಿ ಮತ್ತು ಈ ವಿಚಾರನ ತಿಳಿಸಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ವಾಸ್ತು ಗುರುಗಳಾದ ಗೌರವ ತಿರುಪತಿ ರೆಡ್ಡಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಮಾಡುತ್ತಾ, ನಮ್ಮ ವಾಸ್ತು ಗುರುಗಳಾದಂಥ ಗೌರವ ತಿರುಪತಿ ರೆಡ್ಡಿ ಅವರ ನಾವು ಮಾರ್ಗದರ್ಶನದಲ್ಲಿ ನನ್ನ ಅನುಭವ 23 ವರ್ಷ. ಏನು ಗೌರವ ತಿರುಪತಿ ರೆಡ್ಡಿ ಅವರ ಜೊತೆಲಿ ನಾವು 2003-04ರಿಂದ ವಾಸ್ತುನ ಕಲಿಬೇಕು ಅಂತೇಳಿ ನಮಗೆ ಆಸೆ ಹುಟ್ಟಿಸಿದ್ದೆ ಅವರು. ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ಸುಮಾರು ಜನ ಕೆಲವೊಂದು ಬುಕ್ಗಳು ನೋಡಿಬಿಟ್ಟು, ಕೆಲವೊಬ್ಬರ ಒಂದು 4 ಮನೆ ಆಲ್ಟ್ರೇಷನ್ಸ್ ಮಾಡಿಸ್ಬಿಟ್ಟು ನಾನು ಒಬ್ಬ ವಾಸ್ತುವರು ಅಂತೇಳಿ ಈ ದಿನ ಸುಮಾರು ಜಾಗಗಳಲ್ಲಿ ನೋಡಿದ್ದೇವೆ. ಆದರೆ ನಮಗೆ 23 ವರ್ಷದ ವಾಸ್ತು ಅನುಭವ ಇದೆ. ಅದರಲ್ಲಿ ಗೌರವ ತಿರುಪತಿ ರೆಡ್ಡಿಯವರೇ ನಮಗೆ ಮುಖ್ಯವಾದ ಗುರುಗಳು. ಅವರು ಬೆಂಗಳೂರಿಗೆ ಕಾನಿಷ್ಕ ಹೋಟ್ಲಿಗೆ ಬಂದಾಗ ನಾವು ಅವ್ರ ಜೊತೇಲಿ ಸುಮಾರು ದಿವಸಗಳು, ಸುಮಾರು ಟೈಮ್ ಅವರು ಹೋದ ಕಡೆ ಎಲ್ಲ ಅವ್ರ ಜೊತೇಲಿ ಹೋಗಿ ನಾವು ವಿಚಾರನ ಅವರಿಂದ ತಿಳ್ಕೊಳ್ತಾ ಇದ್ವಿ. ಅವರು ನಮಗೆ ತುಂಬ ಒಳ್ಳೊಳ್ಳೆ ವಿಚಾರಗಳನ್ನ ವಾಸ್ತು ವಿಚಾರದಲ್ಲಿ ಹೇಳಿದ್ದಾರೆ. ಅದಲ್ಲದೆ ಗೌರವ ತಿರುಪತಿ ರೆಡ್ಡಿಯವರು ವಾಸ್ತು ವಿಚಾರದಲ್ಲಿ ನ್ಯಾಷನಲ್ ಹೈವೇ ಇದ್ದಂಗೆ. ಈ ವಾಸ್ತು ಇವತ್ತು ಏನು ನಾವೆಲ್ಲ ಇಷ್ಟು ವಾಸ್ತು ವಿಚಾರಗಳನ್ನ ಹೇಳಲಿಕ್ಕೆ ಸಾಧ್ಯ, ಯಾರೇ ಆಗಿರ್ಬೋದು, ಯಾರೇ ವಾಸ್ತುವರಾಗಿರ್ಬೋದು, ವಾಸ್ತು ವಿಚಾರ ಇವತ್ತು ಇಷ್ಟು ಮುನ್ನೆಲೆಗೆ ಬರೋದಕ್ಕೆ ಕಾರಣನೇ ಗೌರವ ತಿರುಪತಿ ರೆಡ್ಡಿಯವರು. ಅದು ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡಿದ್ರು ವಾಸ್ತು ಅನ್ನೋ ವಿಚಾರನ. ಅದನ್ನು ಒಳ್ಳೊಳ್ಳೆ ಬುಕ್ಗಳು ಬರೆದು ಮತ್ತು ಸುಮಾರು ಕಡೆ ಎಲ್ಲ ದೇಶದಾದ್ಯಂತ ಓಡಾಡಿ ತುಂಬ ಅನುಭವ ತಗೊಂಡು ಅದನ್ನು ಇವತ್ತು ಎಲ್ಲರಿಗೂ ತಿಳಿಯೋ ರೀತಿ ಮಾಡಿದ್ದೆ ಗೌರವ ತಿರುಪತಿ ರೆಡ್ಡಿಯವರು. ಅವ್ರಿಗೆ ನಾವು ಎಷ್ಟು ವಂದನೆಗಳು ಸಲ್ಲಿಸಿದ್ರು ತಪ್ಪಾಗುತ್ತೆ. ನಾವು ಅವರಿಗೆ ಆಭಾರಿಗಳಾಗಿರಬೇಕು ಅಂತ ಗೌರವ ತಿರುಪತಿ ರೆಡ್ಡಿ ಅವ್ರ ಜೊತೆಯಲ್ಲಿ ನಾವು ಸುಮಾರು ವರ್ಷ, ಸುಮಾರು 10-12 ವರ್ಷ ನಾವು ಅವ್ರ ಜೊತೆಯಲ್ಲಿ ನಾವು ವಾಸ್ತುನ ಕಲ್ತಿದ್ದೇವೆ. ಮತ್ತು ಅವ್ರಿಗೆ ನಾವು ಎಷ್ಟೋ ಸರಿ ನಾವು ಕೇಳಿದ್ದೇವೆ ಅವರಿಂದ, ಇದು ತುಂಬ ಸಾಗರ, ಇದು ಒಂಥರ ಸಮುದ್ರ ಇದ್ದಾಗೆ, ಇದನ್ನು ಎಷ್ಟು ಅಗದ್ರೂ ಬರ್ತಾ ಇರುತ್ತೆ, ಇದಕ್ಕೆ ಕೊನೆಯೇ ಇಲ್ಲ, ತಿಳ್ಕೊಳ್ಳಿ, ಒಳ್ಳೆಯ ವಿಚಾರ ತಿಳ್ಕೊಳ್ಳಿ ಅಂತ ಸುಮಾರು ಸರಿ ಹೇಳ್ತಾ ಇದ್ರು. ಅವರು ವಾಸ್ತು ವಿಚಾರದಲ್ಲಿ ತುಂಬ ಅನುಭವ ಇದ್ದವರು. ಅಂಥವ್ರ ಜೊತೇಲಿ ನಾವು ಓಡಾಡಿ ಮತ್ತು ಅವ್ರ ಜೊತೇಲಿ ನಾವು ವಾಸ್ತು ಕಲ್ತಿದ್ದು ನಮ್ಮ ಪುಣ್ಯ ಅಂತ ನಾವು ಹೇಳ್ಬೋದು. ಯಾಕಂದರೆ ಎಷ್ಟೋ ಜನಕ್ಕೆ ಅವ್ರನ್ನ ನೋಡೋ ಭಾಗ್ಯ ಕೂಡ ಸಿಕ್ಕಿಲ್ಲ. ಗೌರವ ತಿರುಪತಿ ರೆಡ್ಡಿಯವರು ಅಂದರೆ ಬುಕ್ಗಳಲ್ಲಿ ಓದಿ ತಿಳ್ಕೊಂಡಿರೋದು ಅಷ್ಟೇ ಎಷ್ಟೋ ಜನ. ಆದರೆ ನಾವು ಸುಮಾರು 12 ವರ್ಷ ಅವ್ರ ಜೊತೆಯಲ್ಲಿ ನಾವು ಓಡಾಡಿದ್ದೇವೆ, ಅವ್ರ ಜೊತೆಯಲ್ಲಿ ನಾವು ಇದ್ವಿ. ಹಾಗಾಗಿ ಅದು ನಮಗೊಂದು ಭಾಗ್ಯನೇ ಅಂತಲೇ ಹೇಳ್ಬೋದು. ವಾಸ್ತು ವಿಚಾರದಲ್ಲಿ ನಮಗೆ ಗೌರವ ತಿರುಪತಿ ರೆಡ್ಡಿಯವರು ತುಂಬ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ವಾಸ್ತು ವಿಚಾರ ಅನ್ನೋದು ಇವತ್ತು ಏನು ಇವತ್ತು ಎಲ್ಲ ಕಡೆ ಇದೆ, ಅದಕ್ಕೆ ಕಾರಣನೇ ಗೌರವ ತಿರುಪತಿ ರೆಡ್ಡಿಯವರು. ಅವರ ಅನುಭವ ತುಂಬ ಅಗಾಧವಾದದ್ದು. ಅವರು ತುಂಬ ಒಂದು ಒಳ್ಳೆಯ ವ್ಯಕ್ತಿತ್ವ ಇಟ್ಕೊಂಡಂಥವ್ರು. ಹಾಗಾಗಿ ಅಂಥ ಗುರುಗಳ ಹತ್ರ ನಾವು ವಿದ್ಯೆ ಕಲ್ತ್ವಿ. ಹಾಗಾಗಿ ನಾನು ನನ್ನ ಅನುಭವದಲ್ಲಿ ನಾನು 23-24 ವರ್ಷ ಆಯಿತು ನಾನು ಇವತ್ತು ವಾಸ್ತುವಿಗೆ ತಿಳ್ಕೊಳೋದಕ್ಕೆ ಹಿಡಿದು ಅದರ ಅನುಭವ ತಗೊಂಡು ಅದ್ರ ಜೊತೇಲಿ ಜರ್ನಿ ಮಾಡೋಕ್ಕೆ ಹಿಡಿದು, ಹಾಗಾಗಿ ಅದರ ಅನುಭವ ನಮಗೂ ಸುಮಾರು ಅನುಭವಗಳಾಗಿದ್ದಾವೆ. ಗೌರವ ತಿರುಪತಿ ರೆಡ್ಡಿಯವರು ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾರಿಗೆ ವಾಸ್ತು ವಿಚಾರ ಅಂದಾಗ ಫಸ್ಟು ಅವ್ರಿಗೆ ಮೈಂಡಿಗೆ ಬರೋದೇ ಗೌರವ ತಿರುಪತಿ ರೆಡ್ಡಿಯವರು. ಹಾಗಾಗಿ ಅವರು ತುಂಬ ಒಂದು ಒಳ್ಳೆಯ ಉನ್ನತವಾದ ಆಸೆಗಳನ್ನ ಇಟ್ಕೊಂಡು ಬಂದಂಥ ವಾಸ್ತು ವಿಚಾರವಾಗಿ ಬಂದಂತಹ ಒಬ್ಬ ಮನುಷ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಅಂಥವ್ರ ಹತ್ರ ನಾವು ಕಲ್ತಿದ್ದೀವಿ ಅನ್ನೋದೇ ನಮ್ಮ ಭಾಗ್ಯ ಆಗಿರುತ್ತೆ. ಹಾಗಾಗಿ ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ವಾಸ್ತು ವಿಚಾರದಲ್ಲಿ ಇವತ್ತು ನಾವು ಯಾವುದೇ ಒಂದು ಟಾಪಿಕ್ ಹೇಳ್ಬೇಕಾದ್ರೂ ಅದಕ್ಕೆ ಮೂಲ ಬೇರು ಅವರೇ, ಗೌರವ ತಿರುಪತಿ ರೆಡ್ಡಿ ಅವರೇ ಮೂಲ ಬೇರು. ಹಾಗಾಗಿ ಕೆಲವೊಂದು ವಿಚಾರಗಳು ಅವರವರ ಅನುಭವಕ್ಕೆ ತಕ್ಕಂಗೆ ಕೆಲವೊಬ್ಬರು, ಇನ್ನೂ ಕೆಲವು ಗುರುಗಳಿದ್ದಾರೆ, ಅವ್ರ ಹತ್ರನೂ ನಾವು ಕೆಲವು ವಿಚಾರಗಳು ಕಲ್ತಿದ್ದೇವೆ. ಹಾಗಾಗಿ ಮೂಲ ಬೇರು ಗೌರವ ತಿರುಪತಿ ರೆಡ್ಡಿಯವರೇ ಅಂತಲೇ ಹೇಳ್ಬೋದು. ಹಾಗಾಗಿ ಆ ರೀತಿ ಒಂದು ವ್ಯಕ್ತಿತ್ವ ಇರತಕ್ಕಂಥ ಗುರುಗಳು ಸಿಗಬೇಕು ಅಂದ್ರೆ ಪುಣ್ಯ ಮಾಡಿರಬೇಕು. ಹಾಗಾಗಿ ನಮಗೆ ಆ ಪುಣ್ಯ ಸಿಕ್ಕಿತ್ತು. ಹಾಗಾಗಿ ನಾವು ಅವ್ರ ಹತ್ರ ವಿಚಾರಗಳನ್ನ ಕಲ್ತಿದ್ವಿ. ಯಾಕೆ ಇವತ್ತು ಇಷ್ಟೊಂದು ವಾಸ್ತುವಿನ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ ಅಂತಂದರೆ, ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ಒಂದು ದಾರಿ ಅನ್ನೋದು ನಾವಿವತ್ತು ಮರಿಬಾರ್ದು ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಎತ್ತರ ತಗ್ಗುಗಳ ವಾಸ್ತು ವಿಚಾರ ವಿವರಿಸ್ತಾ ಇದ್ದೆ. ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡಲಿದ್ದೇನೆ.
ನೋಡಿ, ಇದು ಕೆಲವೊಂದು ಜಾಗಗಳಲ್ಲಿ ಕೆಲವೊಬ್ಬರಿಗೆ ನ್ಯಾಚುರಲ್ ಆಗಿ ಭೂಮಿಯ ವಾಟ ಸಿಗುತ್ತೆ. ಅಂದರೆ ಈಗ ವಾಸ್ತು ಪ್ರಕಾರ ಉತ್ತರಕ್ಕೆ ತಗ್ಗಿರಬೇಕು, ದಕ್ಷಿಣಕ್ಕೆ ಎತ್ತರ ಇರಬೇಕು. ಅಂದರೆ ಏರಿಯಾನೇ ನಿಮ್ಮ ಕಾಂಪೌಂಡ್ ಒಳಗಡೆ ಅಲ್ಲದೆ ನ್ಯಾಚುರಲ್ ಆಗಿ ಏರಿಯಾ ಉತ್ತರಕ್ಕೆ ತಗ್ಗಿರಬೇಕು, ದಕ್ಷಿಣಕ್ಕೆ ಎತ್ತರ ಇರಬೇಕು. ಅದಲ್ಲದೆ ಪಶ್ಚಿಮಕ್ಕೆ ಎತ್ತರ ಇರಬೇಕು, ಪೂರ್ವಕ್ಕೆ ತಗ್ಗಿರಬೇಕು. ಈ ರೀತಿ ನ್ಯಾಚುರಲ್ ಆಗಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತಾಗಿ ಸಿಗಲಿಲ್ಲ, ಸ್ವಲ್ಪ ಫ್ಲೋಯಿಂಗ್ ದಕ್ಷಿಣಕ್ಕಿದೆ ಅಥವಾ ಪಶ್ಚಿಮಕ್ಕಿದೆ ಅಂದಾಗ ಬಹು ಮುಖ್ಯವಾಗಿ ಕಾಂಪೌಂಡ್ ಒಳಗಡೆ ನಾವು ಎತ್ತರ ತಗ್ಗುಗಳನ್ನ ಸರಿ ಮಾಡಿಕೊಳ್ಳೇಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಹೊರಗಡೆ ಇರೋ ಅಂಥ ಭೂಮಿಯ ವಾಟರ್ ನಾವು ಸರಿ ಮಾಡೋದಕ್ಕಾಗೋದಿಲ್ಲ. ನಮ್ಮ ಕಾಂಪೌಂಡಲ್ಲಿ ನಾವು ಸರಿ ಮಾಡ್ಕೊಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ ನಮ್ಗೆ. ಅದರಿಂದ ವಾಸ್ತುವಿನ ರೀತಿಯಲ್ಲಿ ಸ್ವಲ್ಪ ಏಳಿಗೆ ಆಗುತ್ತೆ ಮತ್ತು ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈ ಏನು ಎತ್ತರ ತಗ್ಗುಗಳ ವಿಚಾರನ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ವಿವರಿಸ್ಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ನಿಮ್ಮ ಹೊತ್ತಿಗೆ ತುಂಬ ಈಸಿ ಆಗುತ್ತೆ, ನಿಮ್ಗೆ ಅದು ಅರ್ಥ ಆಗುತ್ತೆ ಈಸಿಯಾಗಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇದು ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಒಂದು ಕಾಂಪೌಂಡ್. ಇದೊಂದು 40 ಫೀಟು, ಇದೊಂದು 30 ಫೀಟ್ ಇರುತ್ತೆ. ಕಾಮನ್ ಆಗಿ 30-40 ಸೈಟ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ 50-30 ಆಗಲಿ, 60-40 ಆಗಲಿ, ಯಾವುದೇ ಮೆಜರ್ಮೆಂಟ್ ಇರಲಿ. ನೋಡಿ, ಈ ಪೂರ್ವದ ರಸ್ತೆಗೆ ನಾನು ವಿವರಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಈ ರೀತಿ ಒಂದು ಕಾಂಪೌಂಡ್ ಇರುತ್ತೆ, ಒಂದು 30-50ನೋ 40-60ನೋ ಇರುತ್ತೆ. ನೋಡಿ, ಈ ಕಡೆ ತಗ್ಗಿರಬೇಕು, ಉತ್ತರಕ್ಕೆ ತಗ್ಗಿರಬೇಕು, ದಕ್ಷಿಣಕ್ಕೆ ಎತ್ತರ ಇರಬೇಕು. ಏನೋ ಜಾಗನೇ ಏರಿಯಾನೇ ವಾಟ ನಿಮಗೆ ದಕ್ಷಿಣಕ್ಕೆ ಎತ್ತರ ಇದ್ದು ಉತ್ತರಕ್ಕೆ ತಗ್ಗಿರಬೇಕು. ಅದೇ ರೀತಿ ಪೂರ್ವಕ್ಕೆ ತಗ್ಗು, ಪಶ್ಚಿಮಕ್ಕೆ ಎತ್ತರ ಇರಬೇಕು. ಜಾಗನೇ ಆ ಥರ ಸಿಕ್ಬಿಟ್ರೆ ತುಂಬ ಒಳ್ಳೆಯದು. ಆ ರೀತಿ ಸಿಗಲಿಲ್ಲ ಅಂದಾಗ ನೀವು ಕಾಂಪೌಂಡ್ ಒಳಗಡೆ ಕಾಂಪೌಂಡ್ ಏನು ಮಾಡಿರ್ತೀರಾ ನೋಡಿ, ದಕ್ಷಿಣಕ್ಕೆ ಎತ್ತರ ಮಾಡ್ಕೊಳ್ಳಿ, ಉತ್ತರಕ್ಕೆ ಸ್ವಲ್ಪ ತಗ್ಗು ಮಾಡ್ಕೊಳ್ಳಿ. ದಕ್ಷಿಣಕ್ಕಿಂತ ಎತ್ತರ ಉತ್ತರಕ್ಕೆ ತಗ್ಗಿರಲಿ, ಪಶ್ಚಿಮಕ್ಕೆ ಎತ್ತರ ಇರಬೇಕು, ಪೂರ್ವಕ್ಕೆ ತಗ್ಗಿರಬೇಕು. ನೋಡಿ, ಯಾವುದೇ ಕಾರಣಕ್ಕೂ ದಕ್ಷಿಣ ತಗ್ಗು ಮಾಡಬೇಡಿ, ಉತ್ತರಕ್ಕಿಂತ ದಕ್ಷಿಣ ತಗ್ಗು ಮಾಡಬೇಡಿ. ಆ ರೀತಿ ಉತ್ತರಕ್ಕಿಂತ ದಕ್ಷಿಣ ತಗ್ಗು ಮಾಡಿದ್ರೆ ಆರೋಗ್ಯದ ಸಮಸ್ಯೆಗಳು, ಆರ್ಥಿಕವಾಗಿ ನಷ್ಟ ಅನುಭವಿಸ್ಬೇಕಾಗುತ್ತೆ, ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಅದಲ್ಲದೆ ಪೂರ್ವಕ್ಕಿಂತ ಪಶ್ಚಿಮಕ್ಕೆ ತಗ್ಗಿದ್ರೆ ಮನೆಯಲ್ಲಿ ಗಂಡು ಮಕ್ಕಳು ಒಳ್ಳೆಯ ರೀತಿಯ ಅವ್ರಿಗೆ ನಡವಳಿಕೆ ಇರೋದಿಲ್ಲ, ಮತ್ತು ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ, ಆರ್ಥಿಕವಾಗಿ ಸಮಸ್ಯೆಗಳು ಕೊಡುತ್ತೆ, ಒಂದು ಒಳ್ಳೆಯ ಹೆಸರು ಇರೋದಿಲ್ಲ, ನೆಮ್ಮದಿ ಜೀವನ ಮಾಡೋದಕ್ಕಾಗೋದಿಲ್ಲ, ಕಷ್ಟಗಳ ಮೇಲೆ ಕಷ್ಟ ಇರುತ್ತೆ. ಹಾಗಾಗಿ ಉತ್ತರಕ್ಕಿಂತ ದಕ್ಷಿಣಕ್ಕೆ ಎತ್ತರ ಇರಲಿ, ಪೂರ್ವಕ್ಕಿಂತ ಪಶ್ಚಿಮಕ್ಕೆ ಎತ್ತರ ಇರಲಿ, ಈ ರೀತಿ ಕಾಂಪೌಂಡ್ ಒಳಗಡೆ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ರು ಕೇಳಿದರು, ಮನೆ ಒಳಗಡೆಗೆ ಫ್ಲೋರಿಂಗಿಗಿಂತ ಯಾವ ಕಡೆ ಹೈಟ್ ಇರಬೇಕು, ಯಾವ ಕಡೆ ತಗ್ಗಿರಬೇಕು ಅಂತ ಕೇಳಿದ್ರು. ನೋಡಿ, ಮನೆ ಒಳಗಡೆ ಫ್ಲೋರಿಂಗ್ದು ಗಿಂತ ದಕ್ಷಿಣದ ಫ್ಲೋರಿಂಗು ನ್ಯಾಚುರಲ್ಲಾಗಿ ಹೈಟ್ ಇದ್ದರೆ ಒಳ್ಳೆಯದೇ. ಆದರೆ ನೀವು ಮನೆ ಒಳಗಡೆ ಫ್ಲೋರಿಂಗ್ ಲೆವೆಲ್ಗೆ ದಕ್ಷಿಣದ ಫ್ಲೋರಿಂಗ್ ಲೆವೆಲ್ಲು ಎತ್ತಬೇಕು ಅಂತ ಏನು ಹೈಟ್ ಮಾಡಬೇಕು ಅಂತ ಏನಿಲ್ಲ. ಮನೆಯದೇ ಬೇರೆ ಲೆಕ್ಕ, ಕಾಂಪೌಂಡ್ದೇ ಬೇರೆ ಲೆಕ್ಕ. ಮನೆ ಒಳಗಡೆ ನೀವು ಬಾಗಿಲಿಂದ ಹತ್ತಿ ಬರಬೇಕು, ಪೂರ್ವದ ಬಾಗಿಲು ಉತ್ತರದ ಬಾಗಿಲಿಂದ ಮನೆ ಒಳಗಡೆ ಹತ್ತಿ ಬರಬೇಕು. ಕಾಂಪೌಂಡ್ ವಿಚಾರಕ್ಕೆ ಬಂದರೆ ಮನೆ ಅದನ್ನು ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಮನೆ ಒಳಗಡೆ ಫ್ಲೋರಿಂಗಿಗಿಂತ ಎತ್ತರ ದಕ್ಷಿಣಕ್ಕಿರಬೇಕು, ಪಶ್ಚಿಮ ಎತ್ತರ ಇರಬೇಕು ಅಂತ ಏನು ಕನ್ಫ್ಯೂಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಕೆಲವೊಂದು ಜಾಗಗಳಿಗೆ 100ಕ್ಕೆ ಒಂದು 10 ಜಾಗಕ್ಕೋ ಒಂದು 5 ಜಾಗಕ್ಕೋ ನ್ಯಾಚುರಲ್ ಆಗಿ ಏರಿಯಾನೇ ತುಂಬ ಹೈಟ್ ಇರುತ್ತೆ, ಅದು ಒಳ್ಳೆಯದು. ಆದರೆ ನಿಮ್ಮ ಜಾಗಗಳಿಗೇನೆ ನೀವು ಮನೆ ಒಳಗಡೆ ಫ್ಲೋರಿಂಗಿಗಿಂತ ಕಾಂಪೌಂಡ್ ಒಳಗಡೆ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ಎತ್ತರ ಮಾಡೋದಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ನೀವೇನಿದ್ರೂ ಮನೆ ಒಳಗಡೆದೇ ಬೇರೆ ಲೆಕ್ಕ, ಮನೆ ಹೊರಗಡೆದೇ ಬೇರೆ ಲೆಕ್ಕ. ನೀವು ಕಾಂಪೌಂಡ್ ಒಳಗಡೆದು ಉತ್ತರಕ್ಕಿಂತ ದಕ್ಷಿಣ ಅಧಿಕ ಇರಲಿ, ಮನೆ ಒಳಗಡೆದು ಫ್ಲೋರಿಂಗಿಗಿಂತ ದಕ್ಷಿಣದ ಕಾಂಪೌಂಡ್ ಒಳಗಡೆ ಫ್ಲೋರಿಂಗ್ ಲೆವೆಲ್ ಹೈಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಉತ್ತರದ ಕಾಂಪೌಂಡ್ ಒಳಗಡೆ ಖಾಲಿ ಜಾಗಕ್ಕಿಂತ ದಕ್ಷಿಣದ ಕಾಂಪೌಂಡ್ ಖಾಲಿ ಜಾಗ ಎತ್ತರ ಇರಬೇಕು. ಅದೇ ರೀತಿ ಪಶ್ಚಿಮ ಏನು ಮನೆ ಒಳಗಡೆ ಕಾಂಪೌಂಡ್ಗಿಂತ ಎತ್ತರ ಇರಬೇಕು ಅಂತ ಏನಿಲ್ಲ. ನೀವು ಓವರಾಲ್ ಕಾಂಪೌಂಡ್ ವಿಚಾರಕ್ಕೆ ಬೇರೆ, ಮನೆ ವಿಚಾರಕ್ಕೆ ಬೇರೆ. ನೀವು ಅದನ್ನು ಮೈಂಡಲ್ಲಿ ಇಟ್ಕೊಂಡು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಎತ್ತರ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ. ನೋಡಿ, ಇದು ಪಶ್ಚಿಮ, ಇದಿಷ್ಟು ಪಶ್ಚಿಮ ಅಂದ್ಕೊಳ್ಳಿ, ಇದಿಷ್ಟು ಒಂದು ಎತ್ತರ. ಅದೇ ರೀತಿ ಇದು ಒಂದು ಎತ್ತರ. ನೋಡಿ, ಹಿಂಗೆ ನೈಋತ್ಯ ದಕ್ಷಿಣ ಎತ್ತರ ಇರಬೇಕು. ನೋಡಿ, ಇದು ನೀರು ಈ ಕಡೆ ವಾಟ ಇರಲಿ, ಇದು ಪಶ್ಚಿಮದ ವಾಟ ಈ ಕಡೆ ಬರಲಿ, ಪಶ್ಚಿಮದ ನೀರು ಉತ್ತರಕ್ಕೆ ಹೋಗಲಿ, ದಕ್ಷಿಣದ ನೀರು ಪೂರ್ವಕ್ಕೆ ಹೋಗೋ ರೀತಿಲಿ ಇದನ್ನು ಹೈಟ್ ಮಾಡಿ, ಇದನ್ನು ಹೈಟ್ ಮಾಡಿ. ಇದೆರಡು ಒಂದೇ ಹೈಟ್ ಇದ್ರೂ ತೊಂದರೆ ಇಲ್ಲ. ಇದು ಈ ಕಡೆಗೆ ನೀರು ಹೋಗಿ ಈಶಾನ್ಯಕ್ಕೆ ಹೋಗ್ಬೇಕು. ನೋಡಿ, ಈ ಭಾಗಕ್ಕೆ ಈಶಾನ್ಯಕ್ಕೆ ಎಲ್ಲೇ ಬಿದ್ದರೂ ನೀರು ಇಲ್ಲಿ ಬರಬೇಕು. ಅದೇ ರೀತಿ ದಕ್ಷಿಣದಲ್ಲಿ ಬಿದ್ದ ನೀರು ಈಶಾನ್ಯಕ್ಕೆ ಹೋಗ್ಬೇಕು. ಆ ರೀತಿ ನೀವು ಈಶಾನ್ಯಕ್ಕೆ ಹೋಗೋ ರೀತಿ ಮಾಡಿ ಅಲ್ಲೊಂದು ಚೇಂಬರ್ ಮಾಡಿ ಅಲ್ಲಿಂದ ನೀರು ಆಚೆ ಹೋಗೋ ರೀತಿ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ಜಾಗದ ಎತ್ತರ ತಗ್ಗುಗಳ ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ ಇದು. ನೀವು ದಕ್ಷಿಣದ ಕಾಂಪೌಂಡ್ ಒಳಗಡೆ ಎತ್ತರ ಮಾಡಿ ಉತ್ತರ ಸ್ವಲ್ಪ ತಗ್ಗು ಮಾಡಿ, ಅದೇ ರೀತಿ ಪಶ್ಚಿಮ ಎತ್ತರ ಮಾಡಿ ಉತ್ತರದಿಂದ ಈಶಾನ್ಯಕ್ಕೆ ಹೋಗಬೇಕು. ಯಾವತ್ತೂ ಅಷ್ಟೇ ಈಶಾನ್ಯಕ್ಕೆ ವಾಟ ರೀತಿ ಬರೋ ರೀತಿ ಮಾಡ್ಕೊಳ್ಳಿ.
ನೈಋತ್ಯ ಎಲ್ಲದಕ್ಕಿಂತ ಹೈಟ್ ಇರಬೇಕು. ಫಸ್ಟ್ನೇ ಹೈಟು ನೈಋತ್ಯ, ಎರಡನೇ ಹೈಟು ದಕ್ಷಿಣ ಆಗ್ನೇಯ, ಅದೇ ರೀತಿ ವಾಯುವ್ಯ ಮೂರನೇ ಹೈಟು, ನಾಲ್ಕನೇದು ಈಶಾನ್ಯ. ಪಶ್ಚಿಮದ ನೈಋತ್ಯಕ್ಕಿಂತ ಆಗ್ನೇಯ ಡೌನ್ ಇರಬೇಕು, ಆಗ್ನೇಯಕ್ಕಿಂತ ವಾಯುವ್ಯ ಡೌನ್ ಇರಬೇಕು, ವಾಯುವ್ಯಕ್ಕಿಂತ ಈಶಾನ್ಯ ಡೌನ್ ಇರಬೇಕು. ನೀವು ಯಾವುದೇ ಜಾಗದಲ್ಲಿ ಮನೆಯ ಕಾಂಪೌಂಡ್ ಒಳಗಡೆ ಪಶ್ಚಿಮದ ನೀರು ಉತ್ತರಕ್ಕೆ ಬಂದು ಈಶಾನ್ಯಕ್ಕೆ ಬರೋ ರೀತಿ ಮಾಡ್ಕೊಳ್ಳಿ, ಅದು ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ದಕ್ಷಿಣದ ನೀರು ಆಗ್ನೇಯದಿಂದ ಈಶಾನ್ಯಕ್ಕೆ ಹರಿಯೋ ರೀತಿ ಮಾಡ್ಕೊಳ್ಳಿ. ವಾಸ್ತುವಿನ ರೀತಿ ಅದು ನಿಮಗೆ ತುಂಬ ಏಳಿಗೆ ಕೊಡುತ್ತೆ, ತುಂಬ ಅನುಕೂಲ ಕೊಡುತ್ತೆ. ಒಂದು ಸಣ್ಣ ಪುಟ್ಟ ವಿಚಾರ ಇದು, ಇದನ್ನು ನಾವು ಕಾಂಪೌಂಡ್ ಒಳಗಡೆ ನಾವೇ ಮಾಡ್ಕೊಳ್ಬೇಕಾಗಿರೋಂಥ ವಿಚಾರಗಳು. ಹಾಗಾಗಿ ಎತ್ತರ ತಗ್ಗುಗಳು ತುಂಬ ಇಂಪಾರ್ಟೆಂಟ್ ಆಗಿ ನೀವು ಫಾಲೋಅಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೆಲವು ಜಾಗಗಳಲ್ಲಿ ನೋಡಿದ್ದೇನೆ, ಉತ್ತರ ಹೈಟ್ ಮಾಡಿಬಿಡ್ತಾರೆ, ದಕ್ಷಿಣ ಡೌನ್ ಮಾಡ್ತಾರೆ, ಅದು ತುಂಬ ತಪ್ಪು. ಅದೇ ರೀತಿ ಪೂರ್ವ ಹೈಟ್ ಮಾಡಿ ಪಶ್ಚಿಮನೂ ಡೌನ್ ಮಾಡಬಾರ್ದು. ನೀವು ಯಾವುದೇ ನೀರು ಈಶಾನ್ಯಕ್ಕೆ ಹೋಗೋ ರೀತಿಲಿ ಎತ್ತರ ತಗ್ಗುಗಳು ಮಾಡ್ಕೊಳ್ಳಿ. ಮನೆ ಒಳಗಡೆ ಇದನ್ನು ಹೊರಗಡೆ ಇರೋ ಎತ್ತರ ತಗ್ಗುಗಳಿಗೆ ಕಂಪೇರ್ ಮಾಡಬೇಡಿ. ಮನೆಯ ಒಳಗಡೆ ಉತ್ತರದ ಮನೆಯ ಒಳಗಡೆಗಿಂತ ಉತ್ತರ ತಗ್ಗಿರುತ್ತೆ, ಕಾಂಪೌಂಡದೇ ಬೇರೆ ಒಳಗಡೆದೇ ಬೇರೆ. ಕಾಂಪೌಂಡ್ ಒಳಗಡೆದು ದಕ್ಷಿಣಕ್ಕಿಂತ ಉತ್ತರ ತಗ್ಗಿರಬೇಕು, ಮನೆ ಒಳಗಡೆಗಿಂತ ಉತ್ತರ ತಗ್ಗಿರ್ಬೇಕು. ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ನೀವು ವಾಸ್ತುವಿನ ರೀತಿ ಮಾಡಿಕೊಂಡ್ರೆ ಅದು ನಿಮ್ಗೆ ತುಂಬ ಅನುಕೂಲ ಆಗುತ್ತೆ, ಶ್ರೇಯಸ್ ಕೊಡುತ್ತೆ, ಏಳಿಗೆ ಕೊಡುತ್ತೆ ಅಂತ ಹೇಳ್ಬೋದು. ಈ ರೀತಿಯ ಕಾಂಪೌಂಡ್ ಒಳಗಡೆದು ಎತ್ತರ ತಗ್ಗುಗಳು ಮಾಡ್ಕೊಳೋದ್ರಿಂದ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ, ಅನುಕೂಲ ಆಗುತ್ತೆ. ಮನೆ ಕೆಲಸ ಬೇಗ ನಿಮಗೆ ರಿಸಲ್ಟ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆ ಮನೆಗೆ ವಾಸ ಹೋದ್ಮೇಲೆ ಅಲ್ಲಿಂದ ನಿಮಗೆ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆಗಳಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಕಾಂಪೌಂಡ್ ಒಳಗಡೆದು ಎತ್ತರ ತಗ್ಗುಗಳ ವಿಚಾರ ನಿಮಗೆ ವಿವರಿಸಿದ್ದೇನೆ. ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಉಪಯುಕ್ತ ವಾಸ್ತು ವಿಚಾರಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.